ಈ ಇಮೋಜಿಗಳನ್ನು ನೋಡಿ ಸ್ನೇಹಿತರೆ, ಪ್ರತಿದಿನ ವಾಟ್ಸಾಪ್ನಲ್ಲಿ ನಾವು ನೀವು ಬಳಸಬಹುದಾದ, ಬಳಸ್ತಾ ಇರಬಹುದಾದ ಮಾಮೂಲಿ ಹಾರ್ಟ್ ಎಮೋಜಿಗಳು. ಏನಾದರೂ ಇಷ್ಟ ಆಯಿತು, ಖುಷಿ ಆಯಿತು ಅಂದಾಗ ಈ ಹಾರ್ಟ್ ಕಳಿಸಿರ್ತೀವಿ. ತುಂಬ ಜನ ನಿಮಗೂ ಕಳಿಸಿರ್ಬೋದು. ಆದರೆ ಹುಷಾರ್, ಅಪ್ಪಿತಪ್ಪಿ ನೀವೇನಾದರೂ ಈ ಎಮೋಜಿನ ಟೀನೇಜರ್ಗಳಿಗೆ ಕಳಿಸಿದ್ರೆ ದೊಡ್ಡ ಅವಾಂತರವೇ ಆಗ್ಬಿಡಬಹುದು. ಯಾಕಂದರೆ ಇವಾಗಿನ ಟೀನೇಜರ್ಗಳ ಜಗತ್ತಲ್ಲಿ ಈ ಎಮೋಜಿಗಳಿಗೆ ಬೇರೆ ಬೇರೆಯ ಅರ್ಥ ಇದೆ. Red heart true love, purple heart horny sexual interest, yellow heart I like you, do you like me, pink heart I like you but not interested in sex. ಹೀಗೆ ಟೀನೇಜರ್ಗಳು ಒಂದೊಂದು ಎಮೋಜಿಗೂ ಒಂದೊಂದು ಅರ್ಥ ಕೊಟ್ಕೊಂಡು ಅವರದ್ದೇ ನಿಗೂಢ ಜಗತ್ತಲ್ಲಿ ಬದುಕ್ತಾ ಇದ್ದಾರೆ. ಈ ಕರಾಳ ಸತ್ಯವನ್ನ ಇತ್ತೀಚೆಗೆ ಬಂದ Adolescence ಅನ್ನೋ Netflix ಮಿನಿ ಸೀರೀಸ್ ಮನ ಮುಟ್ಟೋ ರೀತಿಯಲ್ಲಿ ತೆರೆದಿಟ್ಟಿದೆ. ಡಿಜಿಟಲ್ ಯುಗದಲ್ಲಿ ಹೇಗೆ ಮಕ್ಕಳು ನಾವೆಂದೂ ಕಂಡು ಕೇಳರಿಯದ ಕರಾಳ ಜಗತ್ತಿಗೆ ಕಾಲಿಡ್ತಿದ್ದಾರೆ ಅನ್ನೋದನ್ನ Adolescence ತೋರಿಸಿದೆ. ಎಷ್ಟರ ಮಟ್ಟಿಗೆ ಈ ಸೀರೀಸ್ ಹಿಟ್ಟಾಗಿದೆ ಅಂದರೆ, ಯಾವುದೇ ಎಂಟರ್ಟೈನ್ಮೆಂಟ್ ಇಲ್ಲದೆ, ಯಾವುದೇ ಕಾಮಿಡಿ ಇಲ್ಲದೆ, ಯಾವುದೇ ಸಸ್ಪೆನ್ಸ್ ಥ್ರಿಲ್ ಯಾವುದೂ ಇಲ್ಲದೆ ಕೇವಲ ತಿಳಿಗಂಜಿಯಂತಹ ಈ ಸೀರೀಸ್ ಮ್ಯಾಸಿವ್ ಹಿಟ್ ಆಗಿದೆ. ಯಾವ ಲೆವೆಲ್ಗಂದ್ರೆ ಬ್ರಿಟನ್ ಸಂಸತ್ನಲ್ಲಿ ಅರ್ಧ ಗಂಟೆ Adolescence ಸರಣಿಯಲ್ಲಿ ಎತ್ತಿದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಲಾಗಿದೆ. British Prime Minister Keir Starmer ಪ್ರತಿಯೊಂದು ಶಾಲೆಯಲ್ಲೂ ಈ ಸೀರೀಸ್ನ ತೋರಿಸಬೇಕು ಅಂತ ಹೇಳಿದ್ದಾರೆ. ಜಗತ್ತಿನಾದ್ಯಂತ ಸಾವಿರಾರು ಆರ್ಟಿಕಲ್ಗಳು ಇದರ ಬಗ್ಗೆ ಬರೆಯಲಾಗ್ತಾ ಇದೆ. ಹಾಗಿದ್ರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಟೀನೇಜರ್ಗಳ ಲೋಕದಲ್ಲಿ ಏನ್ ನಡೀತಾ ಇದೆ, Adolescence ಸೀರೀಸ್ನಲ್ಲಿ ಹೇಳಿರೋದೇನು, ಪೋಷಕರು ಎಡವುತ್ತಿರೋದು ಎಲ್ಲಿ ಅನ್ನೋದನ್ನ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿಯೊಬ್ಬ ಪ್ಯಾರೆಂಟ್ಗೂ ಪ್ರತಿಯೊಬ್ಬ ಟೀನೇಜರ್ಗೂ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರ ಇದು. ಮಕ್ಕಳನ್ನ ಬೆಳೆಸ್ತಾ ಇದೆ ಇಂಟರ್ನೆಟ್. ಮಕ್ಕಳನ್ನ ಯಾವಾಗಲೂ ಮನೆ ಮತ್ತು ಶಾಲೆ ಎರಡು ಪರಿಸರಗಳು ಇನ್ಫ್ಲೂಯೆನ್ಸ್ ಮಾಡೋದು ಜಾಸ್ತಿ. ಚೈಲ್ಡ್ ಸೈಕಾಲಜಿ, ಮಕ್ಕಳ ಮನಃಶಾಸ್ತ್ರ ಇದನ್ನೇ ಹೇಳುತ್ತೆ. ಅದರಲ್ಲೂ ತುಂಬ ಹತ್ತಿರದ ಸಂಪರ್ಕ ಇರೋದ್ರಿಂದ ಪೇರೆಂಟ್ಸ್ ಮಕ್ಕಳ ಮೇಲೆ ಹೆಚ್ಚು ಪ್ರಭಾವ ಬೀರ್ತಾರೆ. ಮಕ್ಕಳನ್ನ ಪೇರೆಂಟ್ಸೇ ಬೆಳೆಸ್ತಾರೆ. ಇದು ಇಲ್ಲಿವರೆಗೆ ನಾವು ನಂಬಿಕೊಂಡು ಬಂದಿರೋ ಸತ್ಯ. ಆದರೆ Adolescence ಈ ನಂಬಿಕೆಯನ್ನು ಸಂಪೂರ್ಣ ಬುಡಮೇಲು ಮಾಡುವಂತಹ ಸತ್ಯವನ್ನ ಮುಂದಿಟ್ಟಿದೆ. ಯಾವುದೋ ಕಾಲ್ಪನಿಕ ಅಲ್ಲ, ಸತ್ಯವನ್ನೇ ಮುಂದಿಟ್ಟಿದೆ. ಈಗ ಒಂದು ಹತ್ತು ವರ್ಷದ ಹಿಂದೆ ನಾವು ಮಕ್ಕಳಿದ್ದಾಗ ಮೊಬೈಲ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ. ಹೀಗಾಗಿ ಫ್ಯಾಮಿಲಿ, ಸ್ಕೂಲು, ಹೆಚ್ಚಂದರೆ ಟಿ ವಿ ಅಷ್ಟೇ ನಮ್ಮ ಬದುಕಿನ ಮೇಲೆ ಪ್ರಭಾವ ಬೀರ್ತಾ ಇದ್ವು, ಹೆಚ್ಚು ಅಂದರೆ ಪುಸ್ತಕಗಳು. ಆದರೆ ಈಗ ಮಕ್ಕಳು ದಿನಕ್ಕೆ ಎಂಟರಿಂದ ಒಂಬತ್ತು ಗಂಟೆ ಸೋಷಿಯಲ್ ಮೀಡಿಯಾ, ಸ್ಮಾರ್ಟ್ ಫೋನ್ಗಳಲ್ಲಿ, ಟ್ಯಾಬ್ಲೆಟ್ಗಳಲ್ಲಿ, ಕಂಪ್ಯೂಟರ್ಸಲ್ಲಿ ಟೈಮ್ ಕಳೀತಾ ಇದ್ದಾರೆ. ಮನೆ ಶಾಲೆಗಿಂತ ಹೆಚ್ಚು ಟೈಮ್ ಮೊಬೈಲ್ನಲ್ಲಿ ಸ್ಪೆಂಡ್ ಮಾಡ್ತಿದ್ದಾರೆ. ಹೀಗಾಗಿ ಅವರ ಜಗತ್ತು ನಾವು ನೋಡಿದ ಜಗತ್ತಿಗಿಂತ ಕಂಪ್ಲೀಟ್ ಚೇಂಜ್ ಇದೆ.
ಅವರ ಫ್ರೆಂಡ್ಶಿಪ್, ರಿಲೇಷನ್ಶಿಪ್, ಇವನ್ ಎಮೋಷನ್ಸ್ ಕೂಡ ಸೋಷಿಯಲ್ ಮೀಡಿಯಾ, ಆನ್ಲೈನ್ ಟ್ರೆಂಡ್ ಮತ್ತು ಡಿಜಿಟಲ್ ಇಂಟರ್ಯಾಕ್ಷನ್ಗಳಿಂದ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ. ಟೀನೇಜರ್ಗಳ ಆಚಾರ ವಿಚಾರ, ಬಿಹೇವಿಯರ್ ಬಹುತೇಕ ಆಲ್ಗರಿದಮ್ಗಳಿಂದ ರೂಪಿತವಾಗ್ತಾ ಇದೆ. ಹೀಗಾಗಿ ಮಕ್ಕಳನ್ನ ಪೇರೆಂಟ್ಸ್ ಬೆಳೆಸ್ತಾ ಇಲ್ಲ, ಇಂಟರ್ನೆಟ್ ಬೆಳೆಸ್ತಾ ಇದೆ ಅನ್ನೋ ಕಟು ಸತ್ಯ Adolescence ಬಹಿರಂಗಪಡಿಸಿದೆ. ಎಷ್ಟರ ಮಟ್ಟಿಗಂದ್ರೆ ಹದಿಮೂರು ವರ್ಷದ ಪುಟ್ಟ ಬಾಲಕ ಜಾಮೆ ಮಿಲ್ಲರ್ ಈ ಸೀರೀಸ್ನಲ್ಲಿ ತನ್ನ ಕ್ಲಾಸ್ಮೇಟ್ ಒಬ್ಬಳನ್ನ ಕೊಲೆ ಮಾಡಿದ ಆರೋಪದಲ್ಲಿ ಅರೆಸ್ಟ್ ಆಗ್ತಾನೆ. ಆದರೆ ಈತ ಆ ಕೊಲೆ ಯಾಕೆ ಮಾಡ್ತಾನೆ, ಅವನಿಗೆ ಏನು ಪ್ರಚೋದನೆ ಇತ್ತು ಅನ್ನೋದು ಮಾತ್ರ ಘೋರ. ಟೀನೇಜರ್ ಜಗತ್ತಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋ ಕರಾಳ ಸತ್ಯವನ್ನ ಇದು ಹೊರಗೆ ಹಾಕ್ತಾ ಇದೆ. ಇನ್ಸೆಲ್ Manosphere, ಟೀನೇಜರ್ಗಳ ಟಾಕ್ಸಿಕ್ ದುನಿಯಾ. ಸ್ನೇಹಿತರೆ, ಈ ಸೀರೀಸ್ನಲ್ಲಿ ಮುಖ್ಯ ಪಾತ್ರಧಾರಿ ಹದಿಮೂರು ವರ್ಷದ ಜೇಮಿ ಮಿಲ್ಲರ್ ತನ್ನ ಸ್ನೇಹಿತೆಯನ್ನ ಕೊಲೆ ಮಾಡೋದು ಒಂದು ಮೆಸೇಜ್ಗಾಗಿ. ಇನ್ಸ್ಟಾಗ್ರಾಮ್ನಲ್ಲಿ ಕೊಲೆಯಾದ ಆತನ ಸ್ನೇಹಿತೆ ಕೇಟಿ ಆತನ ಫೋಟೋ ಒಂದಕ್ಕೆ ಡೈನಮೈಟ್ ಎಮೋಜಿಯನ್ನ ಕಾಮೆಂಟ್ ಮಾಡಿರ್ತಾಳೆ. ಟೀನೇಜರ್ಗಳ ಭಾಷೆಯಲ್ಲಿ ಈ ಎಮೋಜಿಗೆ ಬಹಳ ಅರ್ಥ ಇದೆ, ಬೇರೆನೇ ಅರ್ಥ ಇದೆ. ಇನ್ಸೆಲ್ ಅನ್ನೋ ಅರ್ಥ ಇದೆಯಂತೆ. ಇನ್ಸೆಲ್ ಅಂದ್ರೆ ಇನ್ವಾಲಂಟರಿ ಸೆಲಿಬೇಟ್. ಅಂದರೆ ಕೆಲ ಟೀನೇಜ್ ಹುಡುಗರು ತಾವು ಚೆನ್ನಾಗಿದ್ರು ತಮ್ಮನ್ನ ಯಾವುದೇ ಹುಡುಗಿ ಇಷ್ಟಪಡಲ್ಲ ಅಂತ ನಿರ್ಧಾರ ಮಾಡಿರ್ತಾರೆ. ಯಾಕಂದರೆ ಇವರ ಪ್ರಕಾರ ಎಂಬತ್ತು ಪರ್ಸೆಂಟ್ ಹುಡುಗಿಯರು ಕೇವಲ ಇಪ್ಪತ್ತು ಪರ್ಸೆಂಟ್ ಹುಡುಗರನ್ನು ಮಾತ್ರ ಲೈಕ್ ಮಾಡ್ತಾರೆ, ಅವ್ರ ಮೇಲೆ ಇಂಟ್ರೆಸ್ಟ್ ಹೊಂದಿರ್ತಾರೆ. ಹಾಗಾಗಿ ನಮ್ಮಂಥ ಎಂಬತ್ತು ಪರ್ಸೆಂಟ್ ಹುಡುಗರಿಗೆ ಹುಡುಗಿಯರೇ ಸಿಗೋದಿಲ್ಲ. ಹಾಗಾಗಿ ಫೋರ್ಸ್ಫುಲ್ ಆಗಿ ನಾವು ಬ್ರಹ್ಮಚರ್ಯ ಫಾಲೋ ಮಾಡೋ ಥರ ಪರಿಸ್ಥಿತಿ ನಮ್ದಿರುತ್ತೆ ಅಂತ ಇವರು ಬಿಲೀವ್ ಮಾಡ್ತಾ ಇರ್ತಾರಂತೆ. ಇವನ್ನೆಲ್ಲ ಇನ್ಸೆಲ್ ಅಂತ ಕರಿತಾ ಇರ್ತಾರೆ. ಹೀಗಾಗಿ ಮೊದಲೇ ಕೇಟಿಯಿಂದ ನಿರಾಕರಣೆಗೊಂಡಿದ್ದ ಜೇಮಿಗೆ, ರಿಜೆಕ್ಟ್ ಆಗಿದ್ದ ಜೇಮಿಗೆ ಈ ಇನ್ಸೆಲ್ ಕಾಮೆಂಟ್ ಅಥವಾ ಆ ಡೈನಮೈಟ್ ಇಮೋಜಿ ಕೊಲೆಗೇನೆ ಪ್ರಚೋದನೆ ಕೊಡುತ್ತೆ ಅಂತ ಆ ಸೀರೀಸ್ನಲ್ಲಿ ತೋರಿಸಲಾಗಿದೆ. ಸೊ ಈ ರೀತಿ ಟೀನೇಜರ್ಗಳು ಇಂತಹ ಹತ್ತಾರು ಟಾಕ್ಸಿಕ್ ಟ್ರೆಂಡ್ಗಳನ್ನು ಫಾಲೋ ಮಾಡ್ತಾ ಇದ್ದಾರೆ. ಕೋಡೆಡ್ ಭಾಷೆಯಲ್ಲಿ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ. ನಮ್ಮ ಮುಂದೆನೇ ಎಲ್ಲದೂ ಕಮ್ಯುನಿಕೇಟ್ ಆಗ್ತಿರುತ್ತೆ, ನಮಗೆ ಅರ್ಥನೇ ಆಗ್ತಿರೋದಿಲ್ಲ. ಈ ಸೀರೀಸ್ನಲ್ಲೂ ಅಷ್ಟೇ, ಪೊಲೀಸ್ ಆಫೀಸರ್ ಆರಂಭದಲ್ಲಿ ಅವ್ರದ್ದು ಫೋಟೋಗೆ ಇವಳು ಕಮೆಂಟ್ ಮಾಡೋದು, ಇವಳು ಫೋಟೋಗೆ ಅವ್ರು ಕಮೆಂಟ್ ಮಾಡೋದೆಲ್ಲ ನೋಡಿಬಿಟ್ಟು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗದೆ ಎಮೋಜಿಗಳ ಬಗ್ಗೆ ಎಲ್ಲ, ಓ ಫ್ರೆಂಡ್ಸ್ ಇರಬೇಕು ಅದಕ್ಕೆ ಕಮ್ಯುನಿಕೇಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ಆ ಪೊಲೀಸ್ ಅಧಿಕಾರಿಯ ಮಗನೇ ತುಂಬ ತಪ್ಪು ತಿಳ್ಕೊಂಡಿದ್ದೀರಾ ಅಪ್ಪಯ್ಯ ನೀವು, ಹಂಗಲ್ಲ, ಈ ಇಮೋಜಿಗಳು ಫ್ರೆಂಡ್ಸ್ ಕಳಿಸೋದಲ್ಲ, ಇದಕ್ಕೆ ಬೇರೆ ಅರ್ಥ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಿದಾಗಲೇ ಗೊತ್ತಾಗುತ್ತೆ ಆ ಪೊಲೀಸ್ ಆಫೀಸರ್ಗೆ ನಾವು ಬೇರೆದೇ ಲೋಕದಲ್ಲಿದ್ದೀವಿ, ನಮ್ಮ ಕಣ್ಣು ಮುಂದೆನೇ ನಮ್ಗೆ ಗೊತ್ತಾಗ್ದಿದ್ದಂಗೆ ಮಕ್ಕಳು ಏನೆಲ್ಲ ಓಪನ್ ಆಗಿನೇ ಮಾತುಕತೆಗಳನ್ನು ನಡೆಸ್ತಾ ಇದ್ದಾರೆ ಎಮೋಜಿಗಳ ಮೂಲಕ ಅಂತ ಅವಾಗ ಅರ್ಥ ಆಗುತ್ತೆ. ಅದರಲ್ಲೂ Manosphere ಅನ್ನೋ ಕೆಟ್ಟ ಸಂಸ್ಕೃತಿ ಆನ್ಲೈನಲ್ಲಿ ಟ್ರೆಂಡ್ ಆಗ್ತಾ ಇದೆ ಟೀನೇಜರ್ಗಳ ನಡುವೆ. ಅಂದರೆ ಪುರುಷರು ಮಾತ್ರ ಶ್ರೇಷ್ಠ, ಪುರುಷರ ಎಲ್ಲ ಸಮಸ್ಯೆಗಳಿಗೂ ಮಹಿಳೆಯರೇ ಕಾರಣ ಅನ್ನೋದು ಈ ಮ್ಯಾನೋಸ್ಪಿಯರ್ನ ಮೂಲ ಸಿದ್ಧಾಂತ. ಈ ಇನ್ಸೆಲ್ ಸಂಸ್ಕೃತಿ ಕೂಡ ಮ್ಯಾನೋಸ್ಪಿಯರ್ನ ಭಾಗ. ಸೊ ಈ ಥರ ಆನ್ಲೈನ್ನಲ್ಲಿರೋ ಹಾಳು ಮೂಳು ಕಸವನ್ನೆಲ್ಲ ಮಕ್ಕಳು ತಮ್ಮ ತಲೆಗೆ ತುಂಬಿಕೊಳ್ತಿದ್ದಾರೆ.
ಮೈಂಡ್ ಮೆಚೂರ್ ಆಗದ ಟೈಮ್ನಲ್ಲಿ ಇದಕ್ಕೆಲ್ಲ ಎಕ್ಸ್ಪೋಸ್ ಆಗ್ತಿದ್ದಾರೆ. ಡಿಸ್ಕಾರ್ಡ್, ಸ್ನ್ಯಾಪ್ಚಾಟ್, ಇನ್ಸ್ಟಾಗ್ರಾಮ್ಗಳು ಈ ವಿಷಯವನ್ನು ಇನ್ನಷ್ಟು ಗಟ್ಟಿ ಮಾಡೋ ಎಕೋ ಚೇಂಬರ್ಗಳಾಗ್ತಾ ಇವೆ. ಯಾಕಂದರೆ ಇಲ್ಲೆಲ್ಲ ಸಮಾನ ಮನಸ್ಕರು ಸೇರ್ಕೊಳ್ತಿದ್ದಾರೆ. ಪಿಯರ್ ಪ್ರೆಷರ್ ಅನ್ನೋದು ತುಂಬ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಅಂದರೆ ತನ್ನ ಸುತ್ತಮುತ್ತ ಇರೋರು ಏನು ಮಾಡ್ತಿದಾರೋ ತಾನು ಹಾಗೇ ಆಗಬೇಕು ಅಥವಾ ಮಾಡಬೇಕು ಅನ್ನೋ ಪ್ರೆಷರ್. ತನ್ನ ಫ್ರೆಂಡ್ ಫೋಟೋಗೆ ಹೆಚ್ಚು ಲೈಕ್ಸ್ ಬರ್ತಾ ಇದೆ ಅಂದರೆ ತನ್ನ ಫೋಟೋಗೂ ಲೈಕ್ಸ್ ಬೇಕು ಅನ್ನೋ ಪ್ರೆಷರ್. ಅದು ಆಗದೇ ಇದ್ದಾಗ ಮಕ್ಕಳು ಐಸೋಲೇಟ್ ಆಗಿ ಇಂತಹ ಟಾಕ್ಸಿಕ್ ಕಲ್ಚರ್ಗಳಿಗೆ ಸಿಕ್ಕಾಕೊಳ್ತಿದ್ದಾರೆ. ಬೇರೆಯವ್ರ ಫೋಟೋ ಹಾಕ್ತಿದ್ದಾರೆ, ನಾನು ಫೋಟೋ ಹಾಕಬೇಕು, ಹಾಕದೆ ಫೋಟೋ ಹಾಕಿದ್ಮೇಲೆ ನೂರು ಸಲ ಚೆಕ್ ಮಾಡಬೇಕು, ಅವಳು ಲೈಕ್ ಮಾಡಲ್ಲ, ಇವನು ಲೈಕ್ ಮಾಡದ್ನ, ನನ್ನ ಕ್ಲೋಸ್ ಫ್ರೆಂಡ್ ಲೈಕ್ ಮಾಡಿದಾನ ಇಲ್ವಾ, ನನ್ನ ಕ್ಲೋಸ್ ಫ್ರೆಂಡ್ ಬೇರೆಯವ್ರಿಗೆ ಲೈಕ್ ಮಾಡಿ ನನಗೆ ಮಾಡಿಲ್ವಾ, ಬೇರೆಯವರಿಗೆಲ್ಲ ಹೆಂಗೆ ಕಮೆಂಟ್ ಮಾಡ್ತಿದ್ದಾಳೆ, ನನಗೆ ಹೆಂಗೆ ಕಮೆಂಟ್ ಮಾಡ್ತಿದ್ದಾಳೆ ಅಥವಾ ಮಾಡ್ತಿದ್ದಾನೆ. ಈ ರೀತಿಯ ಸೈಕಲಾಜಿಕಲ್ ಪ್ರೆಷರ್ಗೆ ಸಿಕ್ಕಾಕೊಂಡು ಮಕ್ಕಳು ಒದ್ದಾಡ್ತಾ ಇದ್ದಾರೆ. ಜೇಮಿಯಂತಹ ದುರ್ಬಲ ಮನೋಸ್ಥಿತಿ ಹೊಂದಿರೋ ಮಕ್ಕಳಂತೂ ಡಿಜಿಟಲಿ ರ್ಯಾಡಿಕಲೈಸ್ ಆಗ್ತಾ ಇದ್ದಾರೆ. ಆದರೆ ಇಂಥ ಹೊತ್ತಲ್ಲಿ ಪೇರೆಂಟ್ಸ್ ಕೂಡ ಮಕ್ಕಳು ಎಕ್ಸ್ಪ್ಲಾಯ್ಟ್ ಆಗೋಕೆ ಇನ್ನಷ್ಟು ಜಾಗ ಮಾಡಿಕೊಡ್ತಿದ್ದಾರೆ. ಪ್ಯಾರೆಂಟಿಂಗ್ ಕಂದಕ. ಬಹಳ ಜನ ಪೇರೆಂಟ್ಸ್ಗೆ ಪ್ಯಾರೆಂಟಿಂಗ್ ಅಂದರೆ ಮಕ್ಕಳನ್ನು ಹೇಗೆ ನೋಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಎರಡು ಪಾಲಿಸಿಯನ್ನು ಫಾಲೋ ಮಾಡ್ತಾರೆ. ಒಬ್ಬರು ತಮ್ಮ ಮಗ ಅಥವಾ ಮಗಳು ತಾವು ಹೇಳಿದಂತೆ ಕೇಳಿದ್ರೆ ಸಾಕು, ಸ್ಟ್ರಿಕ್ಟ್ ಆಗಿದ್ರೆ ಸಾಕು, ಅದೇ ಒಳ್ಳೆ ಪ್ಯಾರೆಂಟಿಂಗ್ ಅಂತ ಅಂದ್ಕೊಂಡಿದ್ದಾರೆ. ಇನ್ನೊಂದು ಗುಂಪು ಮಕ್ಕಳನ್ನು ಬೈಯದೆ ಹೊಡೆಯದೆ ಫುಲ್ ಪ್ಯಾಂಪರಿಂಗ್ ಮಾಡಿ ಅದೇ ಗುಡ್ ಪ್ಯಾರೆಂಟಿಂಗ್ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ಎರಡೂ ವಿಧಾನ ಕೂಡ ಪ್ಯಾರೆಂಟಿಂಗ್ ಗ್ಯಾಪೇ. ಅಂದರೆ ಮಕ್ಕಳು ಮತ್ತು ಪೋಷಕರ ನಡುವಿನ ಕಂದಕವನ್ನು ಜಾಸ್ತಿ ಮಾಡುತ್ತೆ. Adolescence ಸೀರೀಸ್ನಲ್ಲೂ ಕೂಡ ಜೇಮಿ ತಂದೆ ಎಡ್ಡಿ ಮಿಲ್ಲರ್ ಒಬ್ಬ ಪ್ಲಂಬರ್, ಕಷ್ಟಪಟ್ಟು ದುಡಿದು ಫ್ಯಾಮಿಲಿಯನ್ನು ಸಾಕ್ತಾ ಇದ್ದಂಥ ಒಬ್ಬ ಶ್ರಮಿಕ. ತನ್ನ ಮಗ ಕೇಳಿದ್ದೆಲ್ಲ ಕೊಡಿಸಿರ್ತಾರೆ, ಸ್ಟ್ರಿಕ್ಟಾಗಿ ನೋಡ್ಕೋತಿರ್ತಾರೆ. ಆದರೆ ಜೇಮಿ ಜೀವನದಲ್ಲಿ ಏನು ನಡೀತಿದೆ ಅಂತ ಅವರಿಗೆ ಅರ್ಥನೇ ಆಗಿರೋದಿಲ್ಲ. ತನ್ನ ಬಿಹೇವಿಯರ್ ತನ್ನ ಮಗನ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಿದೆ ಅಂತ ಕೂಡ ಯೋಚನೆ ಮಾಡಿರೋದಿಲ್ಲ. ಈ ಥರ ಆದಾಗ ಸಹಜವಾಗಿ ಮಕ್ಕಳು ಒಬ್ಬಂಟಿ ಅಂತ ಫೀಲ್ ಮಾಡ್ತವೆ, ಐಸೋಲೇಟ್ ಆಗ್ತವೆ. ಆಗ ಆನ್ಲೈನ್ ಜಗತ್ತೇ ಅವರಿಗೆ ಜೀವನ ಆಗುತ್ತೆ. ಡಿಜಿಟಲಿ ಎಕ್ಸ್ಪ್ಲಾಯ್ಟ್ ಆಗೋದು ಈಸಿ ಆಗುತ್ತೆ. ಈ Adolescence ಸೀರೀಸ್ನಲ್ಲೂ ಕೂಡ ಅಷ್ಟೇ, ಜೇಮಿಯ ಅಪ್ಪ ಮಗನ ಆಸಕ್ತಿಗೆ ಬೆಲೆ ಕೊಟ್ಟಿರೋದಿಲ್ಲ. ಮಗ ಡ್ರಾಯಿಂಗ್ನಲ್ಲಿ ತುಂಬ ಟ್ಯಾಲೆಂಟೆಡ್ ಆಗಿರ್ತಾನೆ. ಆದರೆ ಅಪ್ಪನಿಗೆ ಮಗ ಒಳ್ಳೆ ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅನ್ನೋ ಹಪಾಹಪಿ ಇರುತ್ತೆ. ಮಗನಿಗೆ ಇಂಟ್ರೆಸ್ಟ್ ಇರೋದಿಲ್ಲ, ಟ್ಯಾಲೆಂಟ್ ಕೂಡ ಇರೋದಿಲ್ಲ. ಮಗ ಆಡಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡೋ ಟೈಮ್ನಲ್ಲಿ ಅಪ್ಪ ಬೇರೆ ಕಡೆ ಮುಖ ತಿರುಗಿಸ್ತಾ ಇದ್ರಂತೆ. ಯಾಕಂದರೆ ಅವ್ರಿಗೆ ಅದನ್ನು ಮಗ ಮಿಸ್ಟೇಕ್ ಮಾಡ್ತಿದ್ದಾನೆ, ಚೆನ್ನಾಗಿ ಆಡ್ತಿಲ್ಲ ಅನ್ನೋದನ್ನು ಕೂಡ ಸಹಿಸ್ಕೊಳ್ಳಿಕ್ಕಾಗಲ್ಲ ಅಂತಲೋ, ಅಥವಾ ನಾನು ಮಿಸ್ಟೇಕ್ ಮಾಡಿದ್ದು ಅಪ್ಪ ನೋಡಿಲ್ಲ ಅಂತ ನಾನು ಅಂದುಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅಪ್ಪ ಆ ಕಡೆ ತಿರುಗ್ತಾ ಇದ್ರು, ನನಗೆ ಗೊತ್ತಿಲ್ಲ ಅನ್ನೋ ರೀತಿಲಿ ಜೇಮಿ ಹೇಳ್ತಾನೆ. ಆದರೆ ಸಿಂಪಲ್ ಆಗಿ ಅಷ್ಟೆಲ್ಲ ಸರ್ಕಸ್ ಮಾಡೋದ್ರ ಬದಲಿಗೆ ಮಗನಿಗೆ ಇಂಟ್ರೆಸ್ಟ್ ಇದ್ದ ಡ್ರಾಯಿಂಗ್ನಲ್ಲೇ ಅಪ್ಪ ಸ್ವಲ್ಪ ಪ್ರೋತ್ಸಾಹವನ್ನು ಗುರುತಿಸ್ಬಿಟ್ಟು ಕೊಟ್ಟಿದ್ದಿದ್ರೆ ಅಪ್ಪನೂ ಖುಷಿ ಮಗನೂ ಖುಷಿಯಾಗಿರಬಹುದಾಗಿತ್ತು ಅನ್ನೋ ರೀತಿಯಲ್ಲಿ ಸ್ವಲ್ಪ ಒಂದಷ್ಟು ಒಳಾರ್ಥಗಳಲ್ಲಿ ಈ ಸೀರೀಸ್ನಲ್ಲಿ ಒಂದಷ್ಟು ಥೀಮ್ಸ್ ಇದ್ದಾವೆ.
ಜೊತೆಗೆ ಈ ಸೀರೀಸ್ನ ಎಂಡ್ನಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಮಗ ಜೈಲಲ್ಲಿರ್ತಾನೆ. ಆವಾಗ ಮನೆಯಲ್ಲಿ ಪ್ಯಾರೆಂಟ್ಸ್ ಇಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ, ಏನಕ್ಕೆ ಹಿಂಗಾಯಿತು ನಮ್ಮ ಮಗನ ಕತೆ ಅಂಥೇಳಿ. ಅವನ ರೂಮನ್ನು ತೋರಿಸ್ಬಿಟ್ಟು ಅಪ್ಪ ಹೇಳ್ತಿರ್ತಾರೆ, ನಮ್ಮ ಮಗ ಇಲ್ಲೇ ಇದ್ದಲ್ಲ, ನಮ್ಮೊಟ್ಟಿಗೆ ಇದ್ನಲ್ಲ, ನಮ್ಮ ಹತ್ರ ಇದ್ನಲ್ಲ, ಸೇಫ್ ಆಗಿದ್ದಾನಂತ ಅಂದ್ಕೊಂಡ್ವಿ ನಾವು, ಯಾಕಂದರೆ ಅವ್ನು ನಮಗೆ ಹತ್ರದಲ್ಲೇ ಇದ್ದಾನೆ ಅಂತ ಅಂದ್ಕೊಂಡ್ವಿ. ಅವ್ನು ಕಂಪ್ಯೂಟರ್ ಕೇಳ್ದ, ಕೊಡಿಸಿದ್ವಿ. ಹೆಡ್ಸೆಟ್ ಕೇಳ್ದ, ಕೊಡಿಸಿದ್ವಿ. ಅದೆಲ್ಲ ಯೂಸ್ ಮಾಡಿಕೊಂಡು ಇಲ್ಲೇ ಇದ್ದಾನಲ್ಲ, ಪಕ್ಕದಲ್ಲೇ ಇದ್ದಾನಲ್ಲ, ನಮ್ಮ ಜೊತೆಗಿದ್ದಾನಲ್ಲ, ಸೇಫ್ ಆಗಿದ್ದಾನೆ ಅಂತ ನಾವು ಅಂದ್ಕೊಂಡ್ವಿ. ಆದರೆ ಅದೇ ಕಂಪ್ಯೂಟರು ಮತ್ತು ಹೆಡ್ಸೆಟ್ ಹಾಕೊಂಡವನು ಬೇರೆ ಜಗತ್ತಿಗೆ ಹೋಗ್ಬಿಟ್ಟಿದ್ದಾನೆ, ದೂರ ಹೋಗ್ಬಿಟ್ಟಿದ್ದಾನೆ, ಭಾಳ ದೂರ ದೂರ ಟ್ರಾವೆಲ್ ಮಾಡಿಬಿಟ್ಟಿದ್ದಾನೆ, ಅಥವಾ ಜಗತ್ತು ಅವನ ಹತ್ರಕ್ಕೆ ಬಂದುಬಿಟ್ಟಿದೆ, ಹತ್ತಿರ ಇದ್ದು ಮಗ ದೂರ ಆಗ್ಬಿಟ್ಟಿದ್ದಾನೆ ಅಂತ ನಮಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ಪೋಷಕರು ಬಹಳ ಮನ ಮುಟ್ಟೋ ರೀತಿ ಪ್ರತಿಯೊಂದನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಈ ಸೀರೀಸ್ನಲ್ಲಿ. ಹಾಗಿದ್ರೆ ಪೋಷಕರು ಏನು ಮಾಡಬೇಕು ಮತ್ತೆ ಸ್ನೇಹಿತರೆ? ಮೊದಲನೇದಾಗಿ ಮಕ್ಕಳಿಗೆ ಮೊಬೈಲ್ ಕೊಡಲ್ಲ, ಸೋಷಿಯಲ್ ಮೀಡಿಯಾದಿಂದ ದೂರ ಇಡ್ತೀನಿ ಅನ್ನೋದು ಈ ಡಿಜಿಟಲ್ ಯುಗದಲ್ಲಿ ಕಷ್ಟ ಆಗ್ಬೋದು. ಮಕ್ಕಳಿಗೆ ಇನ್ನಷ್ಟು ಪ್ರಚೋದನೆ ಕೊಟ್ಟಂತಾಗ್ಬೋದು. ಹೀಗಾಗಿ ಮಕ್ಕಳ ಜೊತೆಗೆ ತೀರಾ ಸ್ಟ್ರಿಕ್ಟಾಗಿ ಇರೋದು ಕೂಡ ಕಷ್ಟ ಆಗ್ಬೋದು. ಹಾಗಂತ ತೀರಾ ಪ್ಯಾಂಪರ್ ಮಾಡೋದು ಕೂಡ ಸೂಕ್ತ ಅಲ್ಲ. ಅವ್ರನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಓಪನ್ ಆಗಿ ಮಾತನಾಡೋ ಅಗತ್ಯ ಇದೆ. ಅವರ ಆನ್ಲೈನ್ ಬಿಹೇವಿಯರ್ ಯಾವ ಥರ ಇದೆ, Social Media Influence ಏನಿದೆ ಅನ್ನೋದ್ರ ಬಗ್ಗೆ ಮುಕ್ತವಾಗಿ ಮಾತನಾಡಬೇಕು. ಕಾಂಟೆಂಟ್ನ ಐಡೆಂಟಿಫೈ ಮಾಡೋದು ಹೇಗೆ, ಮಿಸ್ಇನ್ಫಾರ್ಮೇಷನ್ನ ಹೇಗೆ ಗುರುತಿಸಬೇಕು, ಹೇಗೆ ಕಾಂಟೆಂಟ್ ಫಿಲ್ಟರ್ ಅಳವಡಿಸ್ಕೊಳ್ಬೇಕು ಅಂತೆಲ್ಲ ಹೇಳ್ಕೊಡ್ಬೇಕು. ಕಾಮೆಂಟ್ ಮಾಡೋ ಮುನ್ನ, ಡಿಜಿಟಲಿ ಎಂಗೇಜ್ ಆಗೋ ಮುನ್ನ ಯೋಚನೆ ಮಾಡೋ ಪ್ರವೃತ್ತಿಯನ್ನು ಬೆಳೆಸಬೇಕು. ಈಗ ಫಿಸಿಕಲ್ ಜಗತ್ತಲ್ಲಿ ಅಪರಿಚಿತರೊಂದಿಗೆ ಮಾತನಾಡಬಾರ್ದು, ರಸ್ತೆ ದಾಟೋದು ಹೇಗೆ ಅಂತ ಹೇಳ್ಕೊಡೋದಿಲ್ವಾ? ಅದೇ ರೀತಿ ಡಿಜಿಟಲ್ ಜಗತ್ತಲ್ಲೂ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಅನ್ನೋದನ್ನು ಗುರುತಿಸೋಕೆ ಅವ್ರನ್ನ ರೆಡಿ ಮಾಡಬೇಕು. ಇದ್ರ ಜೊತೆಗೆ ಕೆಲ ಸ್ಟ್ರಿಕ್ಟ್ ನಿಯಮಗಳನ್ನು ಕೂಡ ಪಾಲಿಸಬೇಕು. Screen Time ನ ಲಿಮಿಟ್ ಮಾಡಬೇಕು. ಇದ್ರ ಜೊತೆ ಮಕ್ಕಳು ಯಾವ ಕಾಂಟೆಂಟ್ಗೆ ಎಕ್ಸ್ಪೋಸ್ ಆಗ್ತಾರೆ ಅನ್ನೋದನ್ನು ಪೋಷಕರು ಮಾನಿಟರ್ ಮಾಡಬೇಕು. ಇದು ಮಾಡಲೇಬೇಕಾಗಿರೋ ವಿಚಾರ. ಇದು ಅಷ್ಟೊಂದು ಹಾರ್ಶ್ ಅಲ್ಲದ ಔಷಧಿ ಈ ಸಮಸ್ಯೆಗೆ. ಆದರೆ ಸ್ವಲ್ಪ ಕಠಿಣವಾಗಿ ನಡ್ಕೋಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಏಜ್ಗೆ ಬರೋ ತನಕ, ಒಂದು ಮೆಚುರಿಟಿ ಬರೋ ತನಕ, ಹದಿನೆಂಟು ಇಪ್ಪತ್ತು ಏಜ್ ತಲುಪೋ ತನಕ ಅವ್ರನ್ನ ನೀವು ಸೋಷಿಯಲ್ ಮೀಡಿಯಾದಿಂದ ಕಂಪ್ಲೀಟ್ಲಿ ಹೊರಗಿಡೋಕೆ, ಕನ್ವಿನ್ಸ್ ಮಾಡೋಕೆ ಸಾಧ್ಯ ಆದರೆ ಅದು ಇನ್ನೂ ಗ್ರೇಟ್. ಇದು ನೀವು ಫೋರ್ಸ್ಫುಲಿ ನಿಮ್ಮ ಮಕ್ಕಳ ಜೊತೆಗೆ ಕುಸ್ತಿ ಮಾಡಿ ಜಗಳ ಮಾಡಿ ಮಾಡೋ ವಿಚಾರ ಅಲ್ಲ. ಅವ್ರಿಗೆ ಅರ್ಥ ಮಾಡಿಸಿ ಒಂದು ಸ್ಟ್ಯಾಂಡರ್ಡನ್ನು ಅವ್ರಿಗೆ ನೀವು ಸೆಟ್ ಮಾಡಬೇಕಾಗತ್ತೆ. ಜೀವನ ನಡೆಸೋ ರೀತಿಯಲ್ಲೂ ಕೂಡ, ಅದು ಆರ್ಥಿಕವಾಗಿ ಶ್ರೀಮಂತಿಕೆ ಇರಲಿ, ಬಡತನ ಇರಲಿ, ಆದರೆ ಬದುಕೋ ರೀತಿಗೊಂದು ಘನತೆ ಇರಬೇಕು. ಆ ಘನತೆಯನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು, ಸ್ಟ್ಯಾಂಡರ್ಡನ್ನು, ಬಿಹೇವಿಯರಲ್ ಸ್ಟ್ಯಾಂಡರ್ಡನ್ನು ಹೇಗೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಮೆಚುರಿಟಿ ಇಲ್ಲದ ವಯಸ್ಸಲ್ಲಿ ಇಡೀ ಜಗತ್ತನ್ನು ಕನೆಕ್ಟ್ ಮಾಡೋ ಈ ಸೋಷಿಯಲ್ ಮೀಡಿಯಾಗಳಿಂದ ದೂರ ಇರೋದು ಯಾಕೆ ಇಂಪಾರ್ಟೆಂಟ್ ಅನ್ನೋದನ್ನು ಮಕ್ಕಳಿಗೆ ಹೇಳಿಕೊಟ್ರೆ ಇನ್ನೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಸ್ನೇಹಿತರೆ, ಒಂದು ಕಾಲದಲ್ಲಿ ಫೋನ್ ಇದ್ದರೂ ಕೂಡ ಆವಾಗ ಕೇವಲ ಮೆಸೇಜ್ ಮಾಡೋಕ್ಕಾಗ್ತಾ ಇತ್ತು, ಕಾಲ್ ಮಾಡೋಕ್ಕಾಗ್ತಾ ಇತ್ತು. ನಂಬರ್ ಇದ್ದವರು ಮಾತ್ರ, ಪರಿಚಿತರು ಮಾತ್ರ ಸಂಪರ್ಕವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಜೊತೆಗೆ ಎಷ್ಟು ಕಮ್ಯುನಿಕೇಷನ್ ಮಾಡಬಹುದು ದಿನಕ್ಕೆ ಅನ್ನೋದಕ್ಕೆ ಒಂದು ಲಿಮಿಟ್ ಅನ್ನೋದಿರ್ತಾ ಇತ್ತು. ಆದರೆ ಈ ಫೈ ಜಿ ಯುಗದಲ್ಲಿ ಕನೆಕ್ಟೆಡ್ ವರ್ಲ್ಡ್ನಲ್ಲಿ ಯಾವುದಕ್ಕೂ ಲಿಮಿಟ್ ಇಲ್ಲ. ಈ ಗ್ಯಾಜೆಟ್ಗಳನ್ನು ಇಟ್ಕೊಂಡು ಮಕ್ಕಳು ಇಂಟರ್ನೆಟ್ನಲ್ಲಿರೋ ಯಾವುದನ್ನು ಆ್ಯಕ್ಸೆಸ್ ಮಾಡ್ತಿದ್ದಾರೆ, ಯಾವ ಇನ್ಫಾರ್ಮೇಷನನ್ನು ಯಾವ ರೀತಿ ಆ್ಯಕ್ಸೆಸ್ ಮಾಡ್ತಿದ್ದಾರೆ, ಇದು ಜಡ್ಜ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಇಂಟರ್ನೆಟ್ ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಎಲ್ಲವೂ ಇರುತ್ತೆ, ಜ್ಞಾನವೂ ಇದೆ, ಬೇಡದಾಗಿರೋದು ಕೂಡ ಇದೆ. ಆದರೆ ಚಿಕ್ಕ ವಯಸ್ಸಲ್ಲಿ ಈ ತುಂಟತನ, ಆಟ ಆಡೋ ಹುಡುಗು ಬುದ್ಧಿ ಅಥವಾ ಪ್ರತಿಯೊಂದರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡೋ ಬಿಹೇವಿಯರ್, ಒಳಿತು ಕೆಡುಕುಗಳ ಪರಿಣಾಮಗಳ ಅರಿವು, ಇದ್ಯಾವುದು ಕೂಡ ಮಕ್ಕಳಿಗಿರೋದಿಲ್ವಲ್ಲ. ತಪ್ಪುಗಳನ್ನು ಮಾಡೋದು ಸಹಜ ಮಕ್ಕಳು ಈ ಟೈಮ್ನಲ್ಲಿ. ಹಾಗಾಗಿ ಅದರಲ್ಲಿ ಬೇಡವಾಗಿರೋದ್ರ ಕಡೆಗೇನೆ ಮಕ್ಕಳು ಅಟ್ರ್ಯಾಕ್ಟ್ ಆಗೋ ಸಾಧ್ಯತೆ, ಚಿಕ್ಕ ವಯಸ್ಸಲ್ಲಿ ಎಕ್ಸ್ಪೋಸ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಜೊತೆಗೆ ಈ ಸೋಷಿಯಲ್ ಮೀಡಿಯಾದಿಂದ, ಅದು ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಈ ಥರದ ಬೇರೆ ಬೇರೆ ಸೋಷಿಯಲ್ ನೆಟ್ವರ್ಕ್ ಆಗಿರ್ಬೋದು, ಅದರಿಂದ ಮಕ್ಕಳು ಜಗತ್ತಿಗೆ ಎಕ್ಸ್ಪೋಸ್ ಆಗೋ ಸಂದರ್ಭದಲ್ಲಿ ಜಗತ್ತಿನಲ್ಲಿರೋ ಕೆಡುಕುಗಳು ಕೂಡ ನಿಮ್ಮ ಮಕ್ಕಳನ್ನು ಹುಡ್ಕೊಂಡು ಬಂದು ಆಕ್ಸೆಸ್ ಮಾಡ್ಬೋದು. ನಿಮ್ಮ ಮಕ್ಕಳನ್ನು ಯಾವುದೇ ಕೆಟ್ಟ ವ್ಯಕ್ತಿಗಳು ಅಥವಾ ಗುಂಪುಗಳು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರ ಜೊತೆ ಸಂಪರ್ಕವನ್ನು, ಸಂಬಂಧವನ್ನು ಏರ್ಪಡಿಸ್ಕೊಳ್ಬಹುದು. ಹಾಗಾಗಿ ಸ್ನೇಹಿತರೆ, ಒಂದು ಸರ್ಟನ್ ಏಜ್ಗೆ ಬರೋ ತನಕ, ಮೆಚುರಿಟಿ ಬರೋ ತನಕ ಸೋಷಿಯಲ್ ಮೀಡಿಯಾ ಅನ್ನೋದು ಮಕ್ಕಳಿಗೆ ಅನಿವಾರ್ಯ ಅಲ್ಲ. ಆದರೆ ಈ ವಿಚಾರದಲ್ಲಿ ನೀವು ಮಕ್ಕಳೊಂದಿಗೆ ಜಗಳ ಆಡಿದ್ರೆ ಡ್ಯಾಮೇಜೇ ಜಾಸ್ತಿ ಆಗ್ಬೋದು. ಆದರೆ ನೀವು ನಿಮ್ಮ ಮಕ್ಕಳನ್ನು ಫ್ರೆಂಡ್ಸ್ ಥರ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಬೇರೆದೇ ಸ್ಟ್ಯಾಂಡರ್ಡ್ನಲ್ಲಿ ಬೆಳೆಸ್ತೀನಿ, ನನ್ನ ಮಗ ಅಥವಾ ಮಗಳಿಗೆ ಎಲ್ಲವನ್ನ ತಿಳಿ ಹೇಳ್ತೀನಿ, ಸೋಷಿಯಲ್ ಮೀಡಿಯಾ ಅಂದರೆ ಏನು, ಅದರ ಒಳಿತು ಕೆಡುಕು ಏನು, ಇವಾಗಲೇ ಯಾಕೆ ಬೇಡ ಅದನ್ನು ನಾನು ಹೇಳ್ತೀನಿ. ಮುಂದೊಂದು ದಿನ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಬಂದಾಗ ನೀನು ಹೋಗುವಂತೆ ಅನ್ನೋದನ್ನು ನಾನು ಕನ್ವಿನ್ಸ್ ಮಾಡ್ತೀನಿ ಅನ್ನೋದಾದರೆ ಅವ್ರನ್ನ ನೀವು ಹದಿನೆಂಟು ಇಪ್ಪತ್ತು ವರ್ಷ ಆಗೋ ತನಕ ಸೋಷಿಯಲ್ ಮೀಡಿಯಾದಿಂದ ಹೊರಗಿಡ್ತೀರಂದರೆ that would be fantastic, great. ಹಾಗಂತ ಇಂಟರ್ನೆಟ್ನಿಂದಲೇ ಹೊರಗಿಡೋದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಕೇವಲ ಸೋಷಿಯಲ್ ಮೀಡಿಯಾದಿಂದ ಹೊರಗಿಡೋದ್ರ ಬಗ್ಗೆ, ಯಾರು ಯಾರೊಂದಿಗೆ ಬೇಕಾದರೂ ಏನನ್ನ ಬೇಕಾದರೂ ಆಕ್ಸೆಸ್ ಮಾಡಬಹುದು ಅನ್ನೋ ಜಗತ್ತಿನಿಂದ ಹೊರಗಿಡೋದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಇಂಟರ್ನೆಟ್ ಜ್ಞಾನದ ಗಣಿ, ಅದರಲ್ಲಿ ಉತ್ತಮ ಮಾಹಿತಿ ಕೂಡ ಸಿಗುತ್ತೆ. ಎಜುಕೇಷನಲ್ ಪರ್ಪಸ್ಗೂ ಕೂಡ ಇಂಟರ್ನೆಟನ್ನು ಯೂಸ್ ಮಾಡ್ಬೋದು. ಅದಕ್ಕೆ ನೀವು ನಿಮ್ಮ ಡಿವೈಸ್ಗಳಲ್ಲಿ ಪ್ಯಾರೆಂಟಿಂಗ್ ಕಂಟ್ರೋಲ್ ಟೂಲ್ಗಳನ್ನು ಯೂಸ್ ಮಾಡ್ಬೋದು. ನಿಮ್ಮ ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್ನಲ್ಲಿ ಮಕ್ಕಳನ್ನು ನೀವು ಹಂತ ಹಂತವಾಗಿ ಜ್ಞಾನಕ್ಕೋಸ್ಕರ ಇಂಟರ್ನೆಟ್ಗೆ ಎಕ್ಸ್ಪೋಜರ್ ಕೊಡ್ತಾ ಹೋಗಬಹುದು. ಜೊತೆಗೆ ಅನ್ರಿಯಲ್ ಆಗಿರೋ, ನೈಜವಲ್ಲದ ಈ ಇಂಟರ್ನೆಟ್ ಸೈಕೋ ಗ್ರೂಪ್ಗಳಿಂದ ಮಕ್ಕಳನ್ನು ದೂರ ಇಡೋದಕ್ಕೆ ನೀವು ರಿಯಲ್ ಆಗಿರೋ ಫ್ರೆಂಡ್ಶಿಪ್ ಅಂದ್ರೆ ಏನು ಅಂತ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಗೊತ್ತಿರೋ ಕ್ವಾಲಿಟಿ ಫ್ರೆಂಡ್ಸ್ ಜೊತೆಗೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಹೇಗೆ, ಕ್ವಾಲಿಟಿ ಲೈಫನ್ನು ಲೀಡ್ ಮಾಡ್ತಾ ಗ್ರೋ ಆಗ್ತಾ ಹೋಗೋದು ಹೇಗೆ, ಇದನ್ನು ನೀವು ಹೇಳ್ಕೊಡ್ಬಹುದು. ಮಕ್ಕಳನ್ನು ಸೋಷಿಯಲ್ ಮೀಡಿಯಾದಲ್ಲೂ ಇರಬೇಡ ಅಂಥೇಳಿ ಬಾಗಿಲಾಕಿ ರೂಮಲ್ಲಿ ಕೂಡ ಹಾಕಿದ್ರೆ ಅದು ಇನ್ನೊಂದು ಬೇರೆ ಸಮಸ್ಯೆ ಆಗಬಹುದು. ಮಕ್ಕಳಿಗೆ ಆ ಬೋರ್ಡಮಿಂದ ಹೊರಗೆ ಬರೋಕೆ ನೀವು ಬೇರೆ ಯಾವ ಥರದಲ್ಲಿ ಹೆಲ್ದಿ ವೇನಲ್ಲಿ ಎಂಗೇಜ್ ಮಾಡ್ತೀರಿ, ಸ್ಪೋರ್ಟ್ಸ್ನಲ್ಲಿ ಹೇಗೆ ಅವ್ರನ್ನ ಇನ್ವಾಲ್ವ್ ಮಾಡ್ತೀರಿ, ಪ್ರಾಕ್ಟಿಕಲ್ ಕಲಿಕೆಗೆ ಬೇರೆ ಬೇರೆ ಕಡೆ ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗಿ ಬೇರೆ ಬೇರೆದನ್ನು ತೋರಿಸ್ತೀರಿ ನೀವು. ಇಂತಹ ಸಮಾನ ಮನಸ್ಕ ಪೋಷಕರು ಮತ್ತು ಇಂತಹ ಉತ್ತಮ ಸ್ಟ್ಯಾಂಡರ್ಡ್ಸ್ ಇರೋ ಮಕ್ಕಳ ನಡುವೆ ಒಂದು ನೆಟ್ವರ್ಕಿಂಗ್ಗೆ, ರಿಯಲ್ ಇಂಟರಾಕ್ಷನ್ಗೆ, ಫೇಸ್ ಟು ಫೇಸ್ ಫಿಸಿಕಲ್ ಇಂಟರಾಕ್ಷನ್ಗೆ ಯಾವ ರೀತಿ ನೀವು ವೇದಿಕೆಯನ್ನು ಕಲ್ಪಿಸಬಹುದು ಈ ಡಿಜಿಟಲ್ ವರ್ಲ್ಡ್ಗೆ ಪರ್ಯಾಯವಾಗಿ, ಅದ್ರ ಬಗ್ಗೆ ನೀವು ಥಿಂಕ್ ಮಾಡಬೇಕು. ಇಲ್ಲ ಅಂದರೆ ಸ್ನೇಹಿತರೆ, ಇನ್ನು ಹತ್ತು ವರ್ಷಗಳಲ್ಲಿ ಮಕ್ಕಳ ಭವಿಷ್ಯ, ಈಗಿನ ಜನ್ರೇಷನ್ ಅವ್ರ ಕತೆ ಏನಾಗುತ್ತೆ ಅನ್ನೋದನ್ನು ಈಗಲೇ ಊಹೆ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. Adolescence ಸೀರೀಸ್ ಒಂದು ಸಣ್ಣ ಝಲಕನ್ನು ಅಥವಾ ಒಂದು ಸಣ್ಣ ಗ್ಲಿಮ್ಸನ್ನು ಅಷ್ಟೇ ಈಗ ಜಗತ್ತಿನ ಮುಂದೆ ನೀಡಿದೆ. ನಮಗೂ ಈ ಸ್ಟೋರಿಗೆ ಸ್ವಲ್ಪ ರಿಸರ್ಚ್ ಮಾಡೋ ಟೈಮ್ನಲ್ಲಿ ಹುಡುಕಿದಾಗ ಇನ್ನೂ ತಲೆ ತಿರುಗುವ ಸಂಗತಿಗಳು ಕೂಡ ಹೊರಗೆ ಬಂದು ಇಂದಿನ ಮಕ್ಕಳ ಜಗತ್ತಲ್ಲಿ ಏನೇನು ನಡೀತಾ ಇದೆ, ಅವ್ರು ಏನೇನು ಮಾಡ್ತಾ ಇದ್ದಾರೆ, ಏನೇನು ಡಿಸ್ಕಸ್ ಮಾಡ್ತಾ ಇದ್ದಾರೆ, ಏನೆಲ್ಲ ವಿಚಾರಗಳನ್ನು ತಲೆ ತುಂಬಿಕೊಳ್ತಾ ಇದ್ದಾರೆ, ಅವರ ಲೋಕ ಹೇಗಿದೆ ಅಂತ ಚೆಕ್ ಮಾಡ್ತಾ ಹೋದಾಗ ತಲೆ ತಿರುಗಿಸುವಂಥ ವಿಚಾರಗಳು. ಹಾಗಾಗಿ ಪ್ರತಿಯೊಬ್ಬ ಪೇರೆಂಟ್ ಕೂಡ ಈ ವಿಚಾರದಲ್ಲಿ ಅಲರ್ಟ್ ಆಗೋದು ತುಂಬ ತುಂಬ ಇಂಪಾರ್ಟೆಂಟ್. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನೀವೇನಾದರೂ ಕೂಡ ಇಂಥ ವಿಚಾರಗಳನ್ನು ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಸರ್ಕಲ್ನಲ್ಲಿ ನಿಮಗೆ ಗೊತ್ತಿರೋಂಗೆ ನೋಟಿಸ್ ಮಾಡಿದ್ದೀರಾ? ನೋಟಿಸ್ ಮಾಡಿದರೆ ಅದು ಏನು, ಅದಕ್ಕೆ ಏನು ಪರಿಹಾರ, ನಿಮಗೇನು ಅನಿಸುತ್ತೆ? ನೀವು ಕೂಡ ಕಾಮೆಂಟ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಬಹುದು. ಒಂದು ಡಿಸ್ಕಷನ್ ನಡೀಲಿ ಇದ್ರ ಬಗ್ಗೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.